ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮೊದಲಿಗೆ ಪಿಗ್ಮಿ ಏಜೆಂಟರಾಗಿ ವೃತ್ತಿ ಆರಂಭಿಸಿ ಮುದ್ದೇಬಿಹಾಳಕ್ಕೆ ಬಂದು the Karnataka co operative ಬ್ಯಾಂಕಿಗೆ ಮೂರನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿ ಈಗ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಇದು ಬಹಳ ಸಣ್ಣ ಮಾತಲ್ಲ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ, ಸಮಾಜ ಸೇವಕ ಪ್ರಭುಗೌಡ ದೇಸಾಯಿ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಮಂಗಳವಾರ ನಡೆದ ಗುರುಲಿಂಗಪ್ಪಗೌಡ ಬ ಪಾಟೀಲ್, ನೂತನ ಉಪಾಧ್ಯಕ್ಷರು, ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ಅವರು ಹಮ್ಮಿಕೊಂಡ ಹಿರಿಯರು ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಪುತ್ರರ ಮದುವೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಎಂಐ ಬಿಜ್ಜೂರ್, ಸಿಬಿ ಇಟಗಿ, ಆನಂದಗೌಡ ಬಿರಾದರ, ಶ್ರೀಶೈಲ್ ಮರೋಳ್, ಅಯ್ಯಪ್ಪ ಬಿದರಕುಂದಿ, ಶಿವಾನಂದ ಕೋರಿ, ರಾಯನಗೌಡ ತಾತರೆಡ್ಡಿ, ರುದ್ರಮ್ಮ ಬಸನಗೌಡ ಬೂದಿಹಾಳ, ವೀರೇಶ್ ಹಾಗೂ ಅನಂತಮ್ಮ ನಾರಾಯಣಸ್ವಾಮಿ, ಮಡಿವಾಳಮ್ಮ ಪಾಟೀಲ, ಬಸನಗೌಡ ಪಾಟೀಲ್ ತಾಳಿಕೋಟಿ, ಬಿಬಿ ಬಿರಾದರ, ಶ್ರೀಶೈಲ್ ಮೇಟಿ ಸೇರಿದಂತೆ ಅನೇಕ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು, ನಿರ್ದೇಶಕರು, ಹಿರಿಯರಿಗೆ ಸನ್ಮಾನಿಸಿ ಗೌರವಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಕಾರ್ಯಕ್ರಮದಲ್ಲಿ ಶ್ರೀಶೈಲ್ ಕತ್ತಿ ಮಾತನಾಡಿದರು. ಈ ವೇಳೆ ಪ್ರಭುಗೌಡ ದೇಸಾಯಿ, ಸತೀಶ್ ಹೊಸ್ವಾಲ್, ಶಿವಶಂಕರಗೌಡ ಹಿರೇಗೌಡರ ಸೇರಿದಂತೆ ಅನೇಕರು ಮಾತನಾಡಿ, ನಿಮ್ಮ ಕರ್ತವ್ಯ ನಿಷ್ಠೆ ಮತ್ತು ಮಾನವೀಯತೆ ಇವತ್ತು ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಯಲು ಸಹಕಾರಿಯಾಗಿದೆ. ಇನ್ನಷ್ಟು ಎತ್ತರಕ್ಕೆ ನೀವು ಬೆಳೆಯಬೇಕು ಎಂದರು. ಕೊನೆಯಲ್ಲಿ ವೇದಮೂರ್ತಿ ಶ್ರೀ ಮಹಾದೇವಯ್ಯ ಶಾಸ್ತ್ರಿಗಳು ಆಶೀರ್ವಚನ ನೀಡಿ ಗುರುಲಿಂಗಪ್ಪಗೌಡ ಪಾಟೀಲ್ ಅವರ ಕರ್ತವ್ಯ ನಿಷ್ಠೆ ಬಗ್ಗೆ ಮಾತನಾಡಿ ಅವರಿಗೆ ಶುಭ ಹಾರೈಸಿದರು. ಈ ವೇಳೆ ಬಾಬುಲಾಲ್ ಓಸ್ವಾಲ, ಅಮರಪ್ಪ, ಆರ್.ಬಿ. ಪಾಟೀಲ, ಮಲ್ಲಿಕಾರ್ಜುನ್ ಮದರಿ, ಶರಣಪ್ಪ ಕತ್ತಿ, ರಮೇಶ್ ಹೊಸ್ವಾಲ್, ಸತೀಶ್ ಹೊಸ್ವಾಲ್, ಸಿಎಲ್ ಬಿರಾದರ ನೂತನ ಕರ್ನಾಟಕ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಮೆಹಬೂಬ್ ಗೊಳಸಂಗಿ ಪುರಸಭೆ ಅಧ್ಯಕ್ಷರು, ಹನುಮಂತರಾಯ್ ಬಾಗೇವಾಡಿ, ಶಶಿಧರ್ ಬೆನ್ನೂರ್, ಮಲ್ಲಿಕಾರ್ಜುನ್ ಕತ್ತಿ, ಬಸವರಾಜ್ ಬೂದಿಹಾಳ, ಕಿರಣ್ ಹಾಗೂ ಶರಣಗೌಡ ಬೂದಿಹಾಳ್, ವೀರೇಶ್ ಡವಳಗಿ, ವಿಜಯಕುಮಾರ್ ಬೂದಿಹಾಳ್ ಸೇರಿದಂತೆ ಅನೇಕ ಮುದ್ದೇಬಿಹಾಳ ಪಟ್ಟಣದ ಮುಖಂಡರು ಹಾಗೂ ಮಹಿಳೆಯರು, ಹಿತೈಷಿಗಳು ಉಪಸ್ಥಿತರಿದ್ದರು. ಗುರುಲಿಂಗಪ್ಪಗೌಡ ಪಾಟೀಲ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಗುರುಲಿಂಗಪ್ಪ ಗೌಡ ಪಾಟೀಲ್ ಅವರ ಪುತ್ರರು ಹಾಗೂ ಸೊಸೆಯಂದಿರಾದ ಆನಂದ್ ಗುರುದೇವಿ ಹಾಗೂ ಸಚಿನ್ ಭೂಮಿಕಾ ದಂಪತಿಗಳಿಗೆ ವಿಶೇಷ ಮದುವೆ ವಾರ್ಷಿಕೋತ್ಸವವನ್ನು ಕೇಕ್ ಕಟ್ ಮಾಡುವ ಮೂಲಕ ತಿಳಿಸಿದರು. ಈ ವೇಳೆ ಶರಣ್ಗೌಡ ಪ್ಯಾಟಿಗೌಡರ್ ಪ್ರಾರ್ಥಿಸಿದರು. ಡಾಕ್ಟರ್ ವೀರೇಶ್ ಪಾಟೀಲ್ ಸ್ವಾಗತಿಸಿದರು. ಶಿಕ್ಷಕ ನಾಗರಾಳ್ ಮತ್ತು ಎಸ್.ಎ. ಬೇವಿನಗಿಡ ನಿರೂಪಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮ.
ಲಿಂಗಪ್ಪಗೌಡರು ಅಂತ ಹೇಳಿ ಗೊತ್ತಿತ್ತು. ಆದರೆ ಕಟ್ಟಿ ಸರ್ ಏನು ಹೇಳಿದ್ರಲ್ಲ, ಮನೆತನದ ಇತಿಹಾಸದ ಬಗ್ಗೆ ಹೇಳಿದ್ರು.
ಮೊದಮೊದಲು ದಾವಣಗೆರೆಯಲ್ಲಿ ಒಂದು ಬ್ಯಾಂಕ್ನ ಪಿಗ್ಮಿ ಸಂಗ್ರಾಹಕರಾಗಿದ್ದುಕೊಂಡು ಒಂದು ಮುದ್ದೇಬಿಹಾಳದ ಪ್ರತಿಷ್ಠಿತ ಕರ್ನಾಟಕ ಬ್ಯಾಂಕಿನ ಮೂರನೇ ಅವಧಿಗೆ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿ ಉಪಾಧ್ಯಕ್ಷರಾಗ್ತಾರೆ ಅಂದ್ರೆ ಇದು ಭಾಳ ಸಣ್ಣ ಮಾತಲ್ಲ. ಯಾಕೆ ಸಣ್ಣ ಮಾತಲ್ಲ ಅಂತಂದ್ರೆ, ನಾನೇನಾದರೂ ಆಗಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಪಟ್ಟು ಆದಂಥವ್ರು ಬೇರೆ. ಗುರುಲಿಂಗಪ್ಪಗೌಡರ ವಿಚಾರ ಹೆಂಗಂದ್ರೆ, ಇಟ್ರ ಇಡ್ರಿ, ತಕೊಂಡ್ರೆ ತಕೊಂಡ್ಬಿಡ್ತೀನಿ, ಇಷ್ಟೇ ಮಾತಾಡೋದು. ಸತೀಶ್ ಹೊಸಾಲ್ ಅವರು ನಾವು ಮಾತಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕಿನ ಎಲೆಕ್ಷನ್ ಸಂದರ್ಭ ಬಂದಾಗ ಹಿರಿಯರು ಮತ್ತು ಸತೀಶ್ ಹೊಸಾಲ್ ಅವರು ಏನಂತಿದ್ರು ಅಂದ್ರೆ, ಗುರುಲಿಂಗಪ್ಪಗೌಡರು ಇಲ್ರಿ, ಚಲೋ ಮನುಷ್ಯ ಅದಾನ. ಯಾಕೆ ಚಲೋ ಮನುಷ್ಯ ಅದಾನ ಅಂದ್ರೆ ಅದು ನನಗೆ ಬೇಕಂತ ಕುಂತಿಲ್ಲ, ಬೇಕಂದ್ರೆ ಇಟ್ಕೊಂಡ್ರೆ, ಬೇಡ ಅಂದ್ರೆ ಬಿಡ್ತೀನಿ. ಅದಕ್ಕೆ ಬಹಳ ಮಂದಿ ಅದಕ್ಕೆ ಬೇಕಂತ ಮೇಲೆ ಹತ್ತಿದ್ರೆ ಸಿಗುವುದಿಲ್ಲ. ಅದಕ್ಕೆ ನೋಡ್ರಿ ನಿಮ್ಗೆ ಹೆಂಗ ಅನಿಸ್ತದ ಹಂಗಂತ ಅಂದ್ರ ಒಂದೊಂದ್ಸಲಿ ಅದು ಹುಡುಕಾಡ್ಕೋತ ಬರ್ತದ ಅನ್ನೋದಕ್ಕೆ ಗುರುಲಿಂಗಪ್ಪರು ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಅವರು ಇದನ್ನ ಎಷ್ಟು ಚಂದ ಈ ಬ್ಯಾನರ್ದಾಗ ಬರ್ಸ್ಯಾರ ಅಂದ್ರ, ಹಿರಿಯರಿಗೆ ಸನ್ಮಾನ, ಮಕ್ಕಳ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಂತ. ಆದ್ರೆ ಇದು ನೆಪ ಮಾತ್ರಕ್ಕೆ. ಅವ್ರ ಉದ್ದೇಶ ಏನೈತಿ ಅಂತಂದ್ರ, ಕಲಿಸಿದ ಶಿಕ್ಷಕರಿಗೆ ಸನ್ಮಾನ ಮಾಡಿ ಅವರಿಗೆ ನಮಸ್ಕಾರ ಮಾಡಿದರು. ಮುಂದೆ ಸಮಾಜದಾಗ ಈಗೇನು ಕರ್ನಾಟಕ ಬ್ಯಾಂಕಿನ ಉಪಾಧ್ಯಕ್ಷರಾಗಲಿಕ್ಕೆ ಕಾರಣೀಕರ್ತರಾಗ್ಯಾರ, ಅವ್ರಿಗೆ ಸನ್ಮಾನ ಇಟ್ಟುಕೊಂಡಾರ. ಅವರ ಜೊತೆ ಜೊತೆಯಲ್ಲಿ ಈಗೇನ ನಮ್ಮ ಹೂಗಾರ್ ಸಾಹೇಬರು GOCC ಬ್ಯಾಂಕಿಗೆ ಆರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗ್ಯಾರ, ಅವರಿಗೆ GOCC bank
ಆಯೋಜಿಸಿದಂತಹ ಈ ಕಾರ್ಯಕ್ರಮ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಗುರುಲಿಂಗಪ್ಪ ಗೌಡ್ರು ಅವ್ರ ಬಗ್ಗೆ ದಾವಣಗೆರೆಯಿಂದ ಬಂದು ಇಲ್ಲಿ ಒಂದು ಅರಬಿ ಅಂಗಡಿ ಮಾಡಿ ಅವ್ರು ಈ ಮಟ್ಟಕ್ಕೆ ಬೆಳೆದಂತ ಅವರು ಇವ್ರು ಹೇಳಿದರು. ಆದ್ರೆ ಇದಕ್ಕೆ ಒಂದು ನನಗನ್ಸಿದ್ದು ಅವ್ರ ಸ್ವಭಾವ ಸ್ನೇಹಜೀವಿ, ಯಾವುದೇ ರೀತಿಯಿಂದ ಎಲ್ಲರೂ ಕೂಡ ಒಂದ್ ರೀತಿಯಿಂದ ಇರಬೇಕು ಸಮಾಜದಾಗ, ನಾವೆಲ್ಲರೂ ಕೂಡ ಬೇಕಂತ ಸ್ವಭಾವಕ್ಕೆ ಅವರನ್ನು ಇಷ್ಟು ಉನ್ನತ ಸ್ಥಾನಕ್ಕೆ ಒಯ್ದೈತಿ. ಮತ್ತು ಅವ್ರದೊಂದು ಗುರುಲಿಂಗಪ್ಪ ಗೌಡ್ರ ಒಂದು ಸ್ವಭಾವ ಅಂದ್ರ ನಮಗೆ ಯಾರು ಏನ್ ಮಾಡ್ಯಾರ ಅದನ್ನ ನೆನೆಸ್ತಾರಲ್ಲ, ಅದು ನೆನೆಸುವಂತ ಒಂದು ದೇವ್ರೇನು ಅವರಿಗೆ ಅವ್ರಿಗೆ ಅರಿವು ಐತಿ, ಅಥವಾ ಅವ್ರು ನಮ್ಮ ಮಾಡಿದಂತಹ ಮಹನೀಯರಿಗೆ ಒಂದು ಅವ್ರಿಗೇನ ನೆನೆಸುವಂತ ಅವರು ದೇವರು ಅವ್ರಿಗೊಂದು ಒಳ್ಳೆಯ ಶಕ್ತಿ ಕೊಟ್ಟಾನ, ಅಥವಾ ನನಗೆ ಮಾಡಿದಂತ ಎಲ್ಲ ಮಹನೀಯರಿಗೆ ಅವ್ರು ನೆನೆಸುವಂಥದ್ದು. ಇದಕ್ಕೊಂದು ಉದಾಹರಣೆ ಅಂದ್ರ ಕತ್ತಿಯವರು ಅವರು ಕರ್ಕೊಂಬಂದು ಅವ್ರಿಗೆಲ್ಲ ಬೆಳೆಸಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದಾಗ ನನಗೆಲ್ಲ ಮಾಡಿದಾರ ಅಂತ ತಿಳ್ಕೊಂಡು ಕೋಳೂರು ಗ್ರಾಮಕ್ಕೆ ದ್ವಾರ ಬಾಗಿಲ ಅವ್ರ ಹೆಸರಿಟ್ಟು, ಅವ್ರ ಹೆಸರಿಟ್ಟು ಆ ದ್ವಾರ ಬಾಗಿಲನ್ನು ಮಾಡಿಸಿದ್ರು ಅವರು. ಆ ಟೈಮ್ದಾಗ ಅವ್ರು ದ್ವಾರ ಬಾಗಿಲ ಮಾಡಿಸಿದಾಗ ನಾವೊಂದು 4 ಲಕ್ಷ ರೂಪಾಯಿನ 5 ಲಕ್ಷ ರೂಪಾಯಿ ಖರ್ಚು ಬಂತು. ಇಲ್ಲ, ನಮ್ಮ ಮಾಮಾರು ನನಗೆಲ್ಲ ಇಲ್ಲಿ ಕರ್ಕೊಂಬಂದು ನನಗೆಲ್ಲ ಬೆಳೆಸ್ಯಾರ. ಅವ್ರು ಒಂದು ಸ್ಮರಣಾರ್ಥಕವಾಗಿ ಅವ್ರೊಂದು ದ್ವಾರ ಬಾಗಿಲ ಇಟ್ಟು ಅದಕ್ಕೆ ಅವ್ರದ್ದೇ ಹೆಸರು ಇಟ್ರು. ಅಂದ್ರ ನನಗೆ ಯಾರು ಮಾಡ್ಯಾರ ಅವ್ರಿಗೆ ಒಂದು ನೆನೆಸುವಂತ ಒಂದೇನು ಗುಣ ಐತಲ್ಲ, ಅದಕ್ಕೆ ಅವ್ರಿಗೆ ಅಷ್ಟು ಉನ್ನತ ಸ್ಥಾನಕ್ಕೆ ಒಯ್ದೈತಿ.
ಇದು ಒಂದು ಸಾಮಾನ್ಯ ಕೆಲಸ ಅಲ್ಲ. ಅವರು ತಮ್ಮ 4-5 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವ್ರ ಮಾಮಾರ ಹೆಸರಿಟ್ಟು, ಅವರ ಹೆಸರಿಟ್ಟು.
ಯಾವ ಕಾರಣಕ್ಕಾಗಿ ನಾವು ಆಯೋಜನೆಯನ್ನು ಮಾಡಿದ್ದೇವೆ ಅಂತಕ್ಕಂಥ ವಿಷಯವನ್ನ ಇಲ್ಲಿ ವೇದಿಕೆ ಮೇಲೆ ಆಸೀನರಿರುವಂತ ಎಲ್ಲ ಗುರುವರಿಯರಿಗೆ ನನ್ನ ಹಾಗೂ ಹಿರಿಯರಿಗೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ನಾನು ಆಡಲಿಕ್ಕೆ ಇಷ್ಟವನ್ನ ಪಡ್ತಾ ಇದ್ದೇನೆ. ಮೊದಲನೇದಾಗಿ ಗುರುಲಿಂಗಪ್ಪಗೌಡ ಪಾಟೀಲ್ ಅವರು ಮುದ್ದೇಬಿಹಾಳಕ್ಕೆ ಬಂದು ಸುಮಾರು 35ರಿಂದ 40 ವರ್ಷಗಳು ಆಗ್ತಾ ಬಂತು. ಅಂದ್ರೆ ಗುರುಲಿಂಗಪ್ಪಗೌಡರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಆಗಲಿ, ಮನೆತನದ ಹಿನ್ನೆಲೆ ಆಗಲಿ, ಇದ್ಯಾವುದೂ ಇಲ್ಲ. ಅಂದ್ರೆ ಅವರು ಒಬ್ಬ ಬಟ್ಟೆ ವ್ಯಾಪಾರಿಯಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಬಂದ್ರು. ಆಮೇಲೆ ಅವರು ದಾವಣಗೆರೆ ಇದ್ದಂತ ಸಂದರ್ಭದಲ್ಲಿ ಒಂದು ಬ್ಯಾಂಕಿನ ಪಿಗ್ಮಿ ಏಜೆಂಟ್ ಆಗಿದ್ರು. ಇವತ್ತು ಒಬ್ಬ ಬ್ಯಾಂಕ್ನ ಉಪಾಧ್ಯಕ್ಷರಾಗಿದ್ದಾರಪ್ಪ ಅಂತಂದ್ರೆ ಅವರನ್ನ ಸಮಾಜದಲ್ಲಿ ಇರ್ತಕ್ಕಂಥ ಹಿರಿಯರ ಗುರುತಿಸಿ ಇವತ್ತು ಆ ಸ್ಥಾನಕ್ಕೆ ಹೋಗಿದ್ದಾರೆ. ಅದಕ್ಕೆ ಅಂತ ಹಿರಿಯರನ್ನ ಗೌರವಿಸಬೇಕು. ಮುದ್ದೇಬಿಹಾಳ ತಾಲೂಕಿನ ನನ್ನ ಹಿರಿಯರು ನನ್ನ ಕೈ ಹಿಡಿದು ಇಲ್ಲಿವರೆಗೆ ಸುಮಾರು 3 ಅವಧಿಗೆ ನನ್ನ ಮನೆತನಕ್ಕೆ ಇಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಅವಕಾಶಕ್ಕಾಗಿ ನಾನು ಹಿರಿಯರಿಗೆ ಧನ್ಯವಾದವನ್ನು ಸಲ್ಲಿಸಬೇಕು ಅಂತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ.
ಬಹಳ ಪ್ರಸ್ತುತ ಅಂತಕ್ಕಂಥದ್ದು. ಪ್ರಭುಗೌಡ ದೇಸಾಯಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಪ್ರತಿಷ್ಠಿತ ಬ್ಯಾಂಕ್ ಆಗಿರ್ತಕ್ಕಂಥ ಕೆವಿಸಿ ಬ್ಯಾಂಕಿಗೆ ಮೂರನೆಯ ಬಾರಿ ಅವರು ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ ಅಂತಕ್ಕಂಥ ಮಾತು. ನಾನು ಅಂದ್ಕೊಳ್ತೇನೆ, ಈ ಬಾರಿ ಅವರು ಚುನಾವಣೆಯಲ್ಲಿ ಗೆದ್ದಿರ್ಬೋದು, ಆದರೆ ಹಿಂದಿನ ಚುನಾವಣೆಯಲ್ಲಿ ನನ್ನ ಮಗಳು ಗಿರಿಜಮ್ಮ ಗೆದ್ದರು. ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಗಂಡಿನ ಹಿನ್ನೆಲೆಯಲ್ಲಿ, ಒಂದು ಗಂಡಿನ ಯಶಸ್ಸಿನ ಹಿನ್ನೆಲೆಯಲ್ಲಿ ಒಂದು ಹೆಣ್ಣಿನ ಪಾತ್ರ ಬಹಳ ಮುಖ್ಯ ಆಗಿರ್ತಾ ಇದೆ ಅಂತಕ್ಕಂಥದ್ದನ್ನ ನಮ್ಮ ಗಿರಿಜಮ್ಮ ಸಾಕ್ಷಿಯ.
ದೀಪ ಹಚ್ಚಾರ, ಆದ್ರೆ ಕೊಳತೆಯನ್ನ ಗಾಳಿಗೆ ಸುಡೋರು ಅಡ್ಡ ಗೋಡೆ ಮ್ಯಾಗ ಇಟ್ಟಾರಂತ ದೀಪವನ್ನು. ಪಣತಿ ಗಟ್ಟದ, ಎಣ್ಣೆ ತುಂಬ್ಯದ, ದೀಪ ಹಚ್ಚಾರ. ಆದ್ರ ಪಣತಿ ದೇವರ ಮನ್ಯಾಗ ಇಟ್ಟಿದ್ರ ಎಣ್ಣೆ ದೀಪ ಉರಿತಿತ್ತು, ಬೆಳಕು ಕೊಡ್ತಿತ್ತು. ಆದರೆ ಆ ಪಣತಿಯನ್ನ ಅಡ್ಡ ಗೋಡೆ ಮ್ಯಾಗ ಇಟ್ಟಾರ. ಯಾವ ಗಾಳಿ ಬೀಸ್ತದ ಅವಾಗ ದೀಪ ಶಾಂತ ಆಗ್ತದ. ಹಾಗೆ ದೇಹ ಗಟ್ಟಿ ಅದ, ದೇಹದ ಶಕ್ತಿ ತುಂಬ್ಯದ, ದೇಹ ಬೇಕಾದಷ್ಟು ಅದ. ಅದಕ್ಕೆ ಉಣಲಾಕ ಭಕ್ಷ್ಯ ಭೋಜನಗಳದಾವ, ಧನ ಕನಕ ಸಂಪತ್ತೆಲ್ಲ ಅದ. ಅದ್ರ ಜೀವ ಇದು ಗಾಳಿಗಿಟ್ಟ ದೀಪದಂಗದ, ಯಾವ ಶಾಂತದ ಹೇಳಕ್ ಬರಂಗಿಲ್ಲ.
ಅದಕ್ಕಾಗಿ ಈ ಶರೀರ ಇದು ಬಹಳ ಗಟ್ಟಿದ್ರೂ ಕೂಡ ಇದು ನಶ್ವರವಾಗಿರ್ತಕ್ಕಂಥ ಶರೀರದ, ಈ ಶರೀರ ಇದು ನಶ್ವರ ಐತಿ ಅಂದ್ರೆ ಹೆಸರು ನಶ್ವರ ಆಗಬಾರ್ದಲ್ಲ. ದೇಹ ನಡೀತದ, ಕೀರ್ತಿ ಉಳಿತದ. ಆ ಕೀರ್ತಿ ಉಳಿತಕ್ಕಂಥ ಕೆಲಸವನ್ನ ನಮ್ಮ ಗುರುಲಿಂಗ ಮಾಡ್ಯಾರ ತಿಳ್ಕೊಂಡು ಹೇಳಿದೆ. ಇವತ್ತ ಈ ಸುಂದರವಾದ ಒಂದು ಭವ್ಯ ಇದ್ರ 10 ಪಟ್ಟ ಕೆಳಗ್ ಮಂದಿ ಅದಾರ, 10 ಪಟ್ಟು ಕೆಳಗ್ ಮಂದಿ ಅದಾರ. ಇಷ್ಟು ಜನರನ್ನ ಕೂಡಿಸಿ ಅವ್ರು ಒಳ್ಳೆ ಕಾರ್ಯ ಮಾಡೋದು ತಿಳ್ಕೊಂಡು ಕೇಳಿದ್ರೆ ಮೂರು ಬಾರಿ ಅವರನ್ನ ಬ್ಯಾಂಕ್.